ಹಲೋ ವಸುಮತಿ, ನಾನೇ ಜಾನ್ಚಿಕ್ಕಿ. ಓ ಆನ್ ಆರಾಮಿದ್ನೆ, ಕಾರ್ಯದ ಮನೆ ತಿರ್ಕ್ಯತ ನಂಟು ಇಷ್ಟ್ರೆಲ್ಲ ಸಿಕ್ಕತ್ವಲೆ ಕತೆ ಹೇಳ್ಕೊತ ಆರಾಮ್ ಇತ್ತಿ. ಹ್ಮ್ ಸುಮಾರು ಬದಿಗೆ ನೆಂಟ್ರ ಮನೆಗೆಲ್ಲ ಹೋಗ್ ಬಂದ್ನೆ. ಹಾ ಆದ್ರೂ ಒಂದೆರಡು ತಪ್ಪು ಈ ಸಲವ. ಹಾ ಅದು ಎಂತ ಅಂದ್ರೆ ಆನೆ ಮಾಡ್ಕೊಂಡಿದ್ ವ್ಯಾಶಿಗೆ ಅದು ನನಗೆ ಮಳೆಗಾಲದಲ್ಲಿ ಎಲ್ಲೆಲ್ಲೆಲ್ಲಿಗೂ ಹೋದ್ನಿಲ್ಲಲೇ, ಕೆಟ್ಟ ಬ್ಯಾಜಾರ್ ಬಂದಂಗೂ ಆಗಿತ್ತ. ಸುಗಾಡ್ ಶರೀರಕ್ಕೂ ಹಂಗೆ ಯಾವನ್ ತಿಂದ್ರೆ ಕಡಿಮೆ, ಯಾರ್ ತಿಂದ್ರೆ ಹೆಚ್ಚು ಹೇಳಂಗೆ ಜೀರ್ಣನೇ ಆಗ್ತಿತ್ತಿಲ್ಲ. ಕಾಲು ಕೈ ಒಂದ್ ಬದಿ ನೋವು, ಕಾಲ್ ಸೊಂದೆಲ್ಲ ಬಾತು, ನಮ್ನಿಯ ನೂರ ಎಂಟು ಇದಾಗೊತ್ತು ತಾಪತ್ರೆ. ಕಡೆಗೆ ಎಂತ ಮಾಡಕತ್ತು, ಎಲ್ಲಿ ನೋಡಿದ್ರು ನೆಂಟರಿಷ್ಟ್ರ ಮನೇಲಿ ಮಕ್ಕಗೆ ಮೊಮ್ಮಕ್ಕಗೆ ಮದ್ವೆ ಕಾಯಿ ಮಜಡ ಅಂಬ, ಉಪ್ನೇನ್ ವಡ ಅಂಬ, ನಮಗ್ ಒಟ್ಟು ಹೋಪ್ಲಾಗ್ತಾ ಇಲ್ಲೋ ಹೇಳಿ ಹಂಗ್ ಮನಸ್ಸಿನಲ್ಲೇ ಹಾಕಲು. ಹಾ ಹುಷಾರಿಲ್ಲ ಅನ್ಕೂಳೆ ಮಾಣಿ ಒಂದ್ ಬದಿ ಗಾಡಾಯಿ ಮನೇಲಿ ಕುತ್ಕೊಳ್ಳು ಒಂದ್ ಬದಿ ಬೈತಾ, ಅವನ ಎದುರಿಗೆ ಹೇಳು ಹಂಗೂ ಇಲ್ಲ. ಕಡೆಗೆ ಹಿಂಗೆ ಹಾಕ್ಲಾಕಿ ಹೊತ್ತು ಕೂತಿದ್ನ ಇಲ್ಲಿ ಅಡ್ಗೆ ಮೇಲೆ ಮ್ಯಾಲಿನ ಮನೆ ಕೆಲ್ಸಕ್ಕೊಪ್ಪ ಗಂಗೆ ಪಲಿಗೆ ಬಂದಿದ್ದು, ಅಮ್ಮ ಎಂತದ್ರು ಕುಂತ್ ಬಿಟ್ಟೇರಿ ಅಂತು. ಅಯ್ಯೋ ಗಂಗೆ, ನಂಗಿದೆ ಈ ನಮ್ನೆ ಸುಡ್ಗಾಡ ಆಗ್ತದೆ, ಎಂತ ಮಾಡ್ಬೇಕು ತಿಳಿಯೋದಿಲ್ಲ, ಸಿರ್ಸೆ ಪೇಟೆ ಔಷಧಿ ಎಲ್ಲ ಆಯ್ತು, ಕಡಿಮೆನೆ ಆಗೋದಿಲ್ಲ ಒಂದುಂಡು ಅಂದಿ. ಕಡೆ ಓದಿದ್ದಿದ್ದು ಅಮ್ಮ ಅಲ್ಲೊಂದ್ ಬದಿಗೆ ಹಳ್ಳಿ ಔಷಧಿ ಕೊಡ್ತಾರಂತೆ, ಚಲೋ ಬತ್ತೈತೆ, ಸುಮಾರು ಜನ ಎಲ್ಲ ತಗೊಂಡವೆ, ನೀವು ಬೇಕಾದ್ರೆ ಹೋಗ್ ಒಂದ್ಸಲ ಮಾಡ್ರ ಔಷಧಿ ಅಂತು. ಇಷ್ಟ ಹೇಳಿದ್ದೆ ಹೆಂಗೋ ನಮ್ಗೆ ಖುಷಿ ಆಗುತ್ತೆ. ಮಾಣಿ ಪಾಲಿಗೆ ಹಿಡ್ದೆ ಬಿಡದೆ ಹಠ ಹೊತ್ತು ಕರ್ಕ ಹೋದಿ ಅಲ್ಲಿ ಹಳ್ಳಿ ಔಷಧಿ ತಪ್ಪಲೆ. ಕಡೆ ಹಂಗೆ ಮಾಣಿ ಬೈಕೋತ್ ಬೈಕೋತೆ ಹೋದ್ನೆ. ಅದ್ ಬಿಡು ನಮ್ಗ್ ರೂಢಿ ಆಗೋಜಲೆ, ಅವ್ ಬೈದ ಇದ್ರೆ ಇವತ್ತು ಎಂತಕ್ ಬೈದ್ವಿಲ್ಲ ಕಾಣ್ತದ. ಕಡೆಗಂತೂ ಆದವ್ರ ಮನೆ ಡಾಕ್ಟರ್ ಮನೆ ಒಳಗೆ ಏನ್ ಕಳ್ಸಿಕ್ಕೆ ನಿಂಗೆ ಎಂತೆಂತ ಆಗ್ತಾ ಅಷ್ಟು ಹೇಳ್ಕೊಂಡು ಚಲೋ ಮಾಡೋ ಔಷಧಿ ತಂದ್ಕೊಬಿಡು, ಪದೇ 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 ಹೋಪನ ಹೋಪನ ಅಂದ್ರೆ ಹಂಗೂ ಸೌಡಿ ಇಲ್ಲ ಅಂದ. ನಾನು ಹೋಗಿ ಡಾಕ್ಟರ್ ಬಂದ ಕಡೆ ಹೇಳ್ಜಿ, ನಂಗೆ ಹಿಂಗ ಹಿಂಗೆಲ್ಲ ಆಗ್ತದೆ, ಈ ಪೇಟೆ ಡಾಕ್ಟರ್ ಔಷಧಿ ಎಲ್ಲ ತಗೊಂಡ್ ತಗೊಂಡು ಕಡಿಮೆನೇ ಆಗೋದಿಲ್ಲ ಎಲ್ಲ ಹೇಳ್ಜಿ. ಕಡೆಗೆ ಹಂಗೆ ಅವ ಎಲ್ಲ ಪರೀಕ್ಷೆ ಮಾಡ್ಕೊಂಡು ಒಂದ್ ಔಷಧಿ ಕೊಟ್ನೆ. ಅದು ಬಾಟ್ಲಿಲಿ ಕಷಾಯದ ನಮ್ನಿದೆ ಕೊಡ್ತಾವ, ಕೆಂಪಿ ಕಿರ್ತು ಒಳ್ಳೆಯ. ಹ್ಮ್ ಕಡೆಗೆ ಅದನ್ನ ತಗೊಂಡ ಇಲ್ಲಿ ತಗೊಂಡ್ ಕೂಡಲೇ ಹೆಂಗೆ ಹಂಬ್ಲತ್ತು, ಹೆಂಗೆ ಅವಾಗ ಅವಾಗ ಎಲ್ಲಾರು ಆ ಸುಟ್ಟು ಹಲ್ಲೆಲ್ಲ ಹೊಟ್ಟೆಗಿದ್ದು ಹಲ್ ಸೆಳು ಬಂದ್ಬಿಡ್ತು. ಅದನ್ನು ನಾವ್ ಕೇಳ್ಕೆ ಬಂದ್ಬಿಡೋಣ, ಔಷಧಿ ತಂದ್ಕೊಬಿಡೋಣ. ಕಡೆ ನಾವ್ ಮನೆಗ್ ಬಂದ್ ಕೂಡ್ಲೆ ಆ ಮರ್ದಿವ್ಸ ಎಲ್ಲ ಶುರು ಆತಲ್ಲ ಅಂದ್ರೆ ಮತ್ ಮಾಣ್ ಬೇರೆ ಕರ್ಕೊ ಹೋಗ್ಮೇಲೆ ಮತ್ ಮದ್ವೆಗೆ ಇದ್ರ ದಿವ್ಸ ಬೆಳಗ್ಗೆ ಎಲ್ಲ ಹೊಲ್ ಸೆಳು ಬಂದತ್ತಲ್ಲ ಅಂದ್ರೆ ಮದ್ವೆಗ್ ಹೋಗುದು ಇರ್ತಿಲ್ಲ ಸುಟ್ಟು ಅದ. ಅದಕ್ಕಾಗಿ ಅದನ್ನು ಹೇಳ್ಕೊಂಡು ಹ್ಮ್ ಹೇಳ್ದ, ಇಲ್ಲ ಅದಕ್ಕೂ ಬರ್ತದೆ ಅದು, ನಿಮ್ಗೆ ಕಾಲ್ ನೋವಿಗೆ ಕೈ ನೋವಿಗೆ ನಿಮ್ಗೆ ಎಂತೆಂತ ತಗೊಳ್ಳಿ ಎಲ್ಲದಕ್ಕೂ ಬರ್ತದೆ, ಒಂದೊಂದ್ ಚಮಚ ತಗೊಳ್ಳಿ ಆರಾಮ್ ಆಗ್ತದೆ ಹೇಳಿ ಅಂತೂ ಸಮಾಧಾನ ಮಾಡಿ ಕಳಿಸ್ತಿ ಹೇಳತ್ತು. ಹೆಂಗು ಒಳ್ಳೆ ಖುಷಿ ಆಗುತ್ತೆ. ಈ ಡಾಕ್ಟರ್ನ ಹತ್ರ ಹೋದ್ರೆ ವಸುಮತಿ ಸೋಲಪ್ಪ ನಮ್ನಿ ಗುಳಿಗೆ ಕೊಡ್ತ್ನಿಲೆ, ಡಾಂಬ್ರು ಗುಳಿಗೆ ನಮ್ನಿ ದುಣು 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 ಗುಳಿಗೆ ಕೊಡ್ತಾ ಗಂಟ್ಲಲ್ಲಿ ಇಳಿತಿಲ್ಲೇ ಇಳಿತಿಲ್ಲೇ, ಇದಾದ್ರೂ ಔಷಧಿ ಎಲೆ ಕುಡ್ದು ಬಿಟ್ರತು ಹೆಕೆಂಡ್ ಖುಷಿಯಿಂದ ಮನೆಗ್ ಬಂದ್ಕೊಂಡು ರಾತ್ರಪ್ಪಾಗ ಔಷಧಿ ತಗಣ್ಣೆ.
ಹಾ, ಅದೇ ಕಾಲು ಕೈ ನೋವಿಗೆ ಒಂದ್ ಚಮಚ ತಗಂಡಿ, ಹಲ್ ಸೆಳವಿಗೆ ಒಂದ್ ಚಮಚ ತಗಂಡಿ, ಶರೀರಕ್ಕೆ ಶಕ್ತಿ ಬಪ್ಲೆ ಅದಕ್ಕೂ ಒಂದ್ ಚಮಚ ತಗಂಡಿ, ಕಡೆಗೆ ನಮ್ಗೆ ಸಣ್ಣ ನೋವು ಬತ್ತಿತ್ತ ಇಲ್ಲಿಯೋ ಅದಕ್ಕೂ ಒಂದ್ ಚಮಚ ತಗಂಡಿ. ಹಿಂಗೆ ಎಲ್ಲದು ಹಂಬಲ ಮಾಡ್ಕೊಂಡ್ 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 ಎಲ್ಲ ಹೇಳ್ಕೆಲ್ಲ ಒಂದೊಂದ್ ಚಮಚ ತಗೋಬಿಟ್ನೆ. ಲಘು ಕಡಿಮೆ ಆದ್ರೆ ನಮ್ಗೆ ಚಲೋ ಒಲೆ. ಎರಡ್ ದಿವ್ಸ ಮೊದ್ಲೇ ಯಾರು ಹೋಗಿ ಉಳಿಯಲಾಗ್ತಲೆ ಕಾರ್ಯದ ಮನೇಲಿ ಹತ್ತತ್ರ ನೆಂಟ್ರಲ್ಲ ಎಲ್ಲರೂ. ಯಾಕಂದ್ರೆ ಎಲ್ಲ ಹೇಳ್ಕಲ್ಲು ಒಂದೊಂದ್ ಚಮಚ ತಗಣ್ಣ. ಹಂಗೆ ಆ ಬಾಟ್ಲಿಲಿ ಇನ್ನೊಂದ್ ಎರಡ್ ಚಮಚ ಉಳ್ದಿತ್ತು. ಎಂತದೇ ಆಗ್ಲಿ ನಮ್ಗ್ ಕಡಿಮೆ ಆದ್ರೆ ಇನ್ನೇನ್ ತಗೊಂಬ ಬ್ಯಾಡ್ದಲ್ಲಿ ಸಾಕು ಅಂದಿ ಸುಮ್ಮನ್ ಬಿದ್ಕೊಂಡ್ ಹೇಳತ್ತು. ಅಯ್ಯೋ, ಅರ್ಧ ತಾಸ್ ಮನ್ಕೆನ್ನೆ ಒಂದ್ ಸಂಕಟ ಅಪ್ಪಲ ಹತ್ತುಚೆ ವಸುಮತಿ. ಈ ಬೆಳಗ್ಗೆ ಇದ್ದು ನಾ ಬೆಳಗಿನ ಸೂರ್ಯನ್ ಕಂಡಾಗ್ತಿಲ್ಲ ಕಂಡೋತೆ ನನಗಂತುವ ವಾಂತ್ ಬತ್ತು ಅತಿಲೆ ಶಾಕೆ ಶಾಕೆ ಬ್ಯಾವ್ರ ಇಳೀತು. ಅಯ್ಯೋ ಆತು ನಮ್ ಕತೆ, ಮದ್ವೆ ಎಂತದು ಇಲ್ಲೇ ಹೆಕೊಂಡು ಅಕ್ಲಕ್ಕೆ ಬಿಟ್ಟಿ. ಮಾಣಿ ಕರಿಯನ ಅಂದ್ರೆ ಮಾಣಿನ ಬೊಯ್ದೆ ಬೈತಾ ಹ್ಯಾಂಗುವ ಸಾಯ್ಲಿ ಅತ್ಲಾಗ ಹೇಳ್ಕೊಂಡು ಎದ್ಕೊಂಡು ಒಂದ್ ಕಾಳು ಕಷಾಯ ಮಾಡ್ಕೊಂಡು ಕುಡ್ದಿ. ಎಂತ ಮಾಡಿರು ತಾಕ್ತಿಲೆ ತೊಡ್ತಿಲೆ. ಬೆಳಗಿನ ಜಾವದವರೆಗೂ ಕಣ್ಣು ಮುಚ್ಚಿ ನಿದ್ರಿಲ್ಲೇ ನೋಡೆ. ಅಚ್ಚಿಗ್ ಹೊಳಜಿ ಇಚ್ಚಿಗ್ ಹೊಳಜಿ ಕಡೆಗ್ ನೋಡು ಒಂದ್ಸಲ ವಾಂತ್ ಬಂದಂಗಾತು. ಬತ್ಲಿಗ್ ಹೋದಿ ಯಾ ಎಷ್ಟ್ ಔಷಧಿ ತಗೊಂಡ ಅಷ್ಟು ಸುಡ್ಗಾಡ್ ವಾಂತ್ಯಾಗ ಹೋಗ್ಬಿಡವನೇ. ಅಷ್ಟ್ ಮಾಡ್ಕೊಂಡ್ ಬಂದ್ಮೇಲ್ ನೋಡು ಮನ್ಕೆಣ್ಣ ಇಲ್ಲಿಯೋ ಒಂದ್ ಎರಡ್ ತಾಸ್ ಚಲೋ ನಿದ್ರೆ ಬಂತು. ಕಡೆ ಬೆಳಗಾಯ್ತೆ ಮಾಣಿ ಅಯ್ಯ ಎಂತೆ ಇನ್ನು ಎಜ್ಜಿಲ್ಲೇ ಅಂದ. ಅಯ್ಯೋ ತಮ್ಮ ಎಂತಕೋ ಚಲೋ ನಿದ್ರೆ ಬಂದೋಜ ಆ ಹೇಳ್ಬಿಟ್ಟಿ ಅವನತ್ರ ಹಿಂಗ ಹಿಂಗ ಅಜೋಲ ಹೇಳಿದ್ಮೇಲೆ ಭವಿಷ್ಯಗಳವಲೆ ಸತು ಇದ್ದಿದ್ರಲ್ಲಿ ವಾಂತಿ ಆಗಿ ಅಷ್ಟು ಹೋತು ಬಚಾವು. ಮತ್ತಿನ್ನೆಂತಾರು ಆತಲ್ಲ ಅಂದ್ರ ಮತ್ತ ಅವನತ್ರ ಬಯಸ್ಕೊತಿರಕೈತಲೆ. ಇವತ್ನವರೆಗೂ ಅವನತ್ರ ಹೇಳಲ್ ಹೋದ್ನೇ ಇಲ್ಲ. ಕಡೆಗ್ ಹಂಗೆ ಒಂದೊಂದೇ ಕಾರ್ಯಕ್ಕೆ ಕಟ್ಲಿಕ್ಕೆ ಹೋಗ್ ಹೋಗ್ ಹೋಗಿ ಸರಿ ಆಗೋದ್ನೆ. ಈಗ ಈಗ ಇನ್ನೆಲ್ಲ ಮತ್ ನೆಂಟ್ರ ಮನೆಗೆ ಹೋಗ್ಲ ಅಂಕ್ಬಿಟ್ನೆ ಇನ್ ತೊಂದ್ರಿಲ್ಲೇ. ಹ್ಮ್, ಇಡ್ಲಾ? ಹ್ಮ್.